ಹಲೋ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಆರ್ ಎಸ್ ಫ್ರೇಮ್ ಸ್ಟುಡಿಯೋ ಶಿಕಾರಿಪುರಕ್ಕೆ. ನಮಸ್ಕಾರ ಕುಟುಂಬದವರೇ, ನಿಮ್ಮ ನೆನಪುಗಳನ್ನ ಇನ್ನಷ್ಟು ಇನ್ನಷ್ಟು ಸುಂದರವಾಗಿ ಉಳಿಸಿಕೊಳ್ಳಲು ಒಂದು ಅದ್ಭುತವಾದಂತಹ ಅವಕಾಶ ನಿಮಗೆ ಸಿಗ್ತಾ ಇದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಇದೆ ಕಣ್ರಿ, ನಮ್ಮ R S frame studio Shikaripura. ಇಲ್ಲಿ ನಿಮ್ಮ ಫೋಟೋಗಳನ್ನ ಆಕರ್ಷಕ ಫ್ರೇಮ್ಗಳಾಗಿ, ಆಲ್ಬಮ್ಗಳನ್ನಾಗಿ ಸಿದ್ಧಪಡಿಸಿಕೊಳ್ಳಬಹುದು. ಮತ್ತೆ ನಿಮ್ಮ ಮಕ್ಕಳದಾಗಿರ್ಬೋದು, ನಿಮ್ಮ ಕುಟುಂಬದವರಾಗಿರ್ಬೋದು, ವಿಶೇಷ ಕ್ಷಣಗಳು ಏನಾಗಿರುತ್ತದೆ ಅಂತಹ ಅಮೂಲ್ಯವಾದಂತಹ ನೆನಪುಗಳನ್ನ ನೀವು ಉಳಿಸಿಕೊಳ್ಳಬಹುದು ಸ್ನೇಹಿತರೆ. ಮತ್ತೆ ನಿಮ್ಗೆ ಯಾವ ತರ ಬೇಕು ಕಸ್ಟಮೈಸ್ ಆಗಿ ಕೃಷ್ಣ ಆಗಿರ್ಬೋದು, ಯಾವ್ದಾದ್ರು ಸಾಯಿಬಾಬಾ ಆಗಿರ್ಬೋದು, ನಿಮಗೆ ಯಾವ ತರ ಬೇಕು, ತ್ರೀ ಡಿ ಬೇಕು ಅಂದ್ರೆ ತ್ರೀ ಡಿ ಎಫೆಕ್ಟ್ ಅಲ್ಲೂ ಕೂಡ ಈ ತರ ಫ್ರೇಮ್ಸ್ ಗಳನ್ನ ಮಾಡ್ಕೊಡ್ತಾರೆ ಸ್ನೇಹಿತರೆ. ತುಂಬಾನೇ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ನಾವು ಕೂಡ ರೀಸೆಂಟ್ ಆಗಿ ಒಂದನ್ನ ಮಾಡಿಸ್ಕೊಂಡ್ವಿ, ತುಂಬಾನೇ ಇಷ್ಟ ಆಯ್ತು. ಆವಾಗ ಹೊಳೆದಿದ್ದೆ ಈ ಐಡಿಯಾ, ನಾನ್ ನಿಮ್ಗೆ ಇದನ್ನ ಶೇರ್ ಮಾಡ್ಕೊಂಡ್ರೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ. ಶಿಕಾರಿಪುರದಲ್ಲಿ ಸುತ್ತಮುತ್ತ ನೀವೇನಾದ್ರೂ ಇದ್ರೆ ಬಂದು ನಿಮ್ಗೆ ಏನಾದ್ರು ಬೇರೆ ಬೇರೆ ತರದ ಫ್ರೇಮ್ಸ್ ಆಗಿರ್ಬೋದು, ಫೋಟೋ ಫ್ರೇಮ್ಸ್ ಆಗಿರ್ಬೋದು, ದೇವ್ರದ್ದು ರೀತಿ ರಿಲೇಟೆಡ್ ಆಗಿರುವಂತ ಫೋಟೋಸ್ ಆಗಿರ್ಬೋದು, ಆಮೇಲೆ ಗಿಫ್ಟ್ ರಿಲೇಟೆಡ್ ಏನಾದ್ರು ಕೊಡ್ತೇನೆ, ಬರ್ತ್ಡೇ ಪಾರ್ಟಿ ಫಂಕ್ಷನ್ಸ್ಗೆಲ್ಲ ಏನಾದ್ರು ಗಿಫ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ, ಆಮೇಲೆ ಡಿಸೈನ್ ಡಿಸೈನ್ ಆಗಿ ನಿಮ್ಗೆ ಏನಾದ್ರು ಮಿರರ್ಸ್ ಬೇಕಂತ ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಅವರು ಕಸ್ಟಮೈಸ್ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಕೇಳಿದ್ರೆ ಸಾಕು, ಐಡಿಯಾಸ್ ಹೇಳಿದ್ರೆ ಸಾಕು, ಅವರು ಪಟ ಪಟ ಅಂತ ಮಾಡ್ಕೊಡ್ತಾರೆ. ತುಂಬಾ ಡಿಲೇ ಏನ್ ಮಾಡಲ್ಲ, ಮತ್ತೆ ಬಜೆಟ್ ಫ್ರೆಂಡ್ಲಿ ಕೂಡ.
ನಮಗಂತೂ ಗಿಫ್ಟ್ ನೋಡಿ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಹಾಗೆ ನಾವು ಯಾರಿಗೆ ಗಿಫ್ಟ್ ಕೊಟ್ವಲ್ಲ ಅವರು ಕೂಡ ತುಂಬಾ ಖುಷಿ ಪಟ್ಟರು, ತುಂಬ ಸಖತ್ತಾಗಿದೆ ಇದು ಅಂತ ಹೇಳಿ ಫುಲ್ ಹ್ಯಾಪಿ ಆಗಿಬಿಟ್ರು.
ನೀವೇನಾದ್ರೂ ಶಿಕಾರಿಪುರದವರಾಗಿ ನಿಮ್ಗೆ ಏನಾದ್ರು ಈ ತರ ಫ್ರೇಮ್ ವರ್ಕ್ ಬೇಕಂತ ಹೇಳಿದ್ರೆ ಇದು ತುಂಬಾ ದೂರ ಏನಿಲ್ಲ, ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಿಸೈಡ್ ಅಲ್ಲೇ ಇದೆ. ಮತ್ತೆ ಈ ರೋಡ್ ಹೆಸರು ಪುನೀತ್ ರಾಜ್ಕುಮಾರ್ ಅವರ ರೋಡ್ ಹೆಸರಾಗಿ ಇಟ್ಟಿದ್ದಾರೆ. ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಅವ್ರನ್ನ ನಂಬರ್ ನ ಕೊಟ್ಟಿರ್ತೀನಿ. ಮತ್ತೆ ಈಗ ನಮ್ಮ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಅವೈಲೇಬಲ್ ಇದೆ, ಹೋಗಿ ಚೆಕ್ ಮಾಡಿ, ಫೋನ್ ಮಾಡಿ. ನಿಮ್ಗೆ ಏನಾದ್ರು ಬೇಕಂದ್ರೆ ಈ ತರ ಗಿಫ್ಟ್ಸ್ ನ ಖಂಡಿತ ಹೋಗಿ ಚೆಕ್ಔಟ್ ಮಾಡಿ, ಹೋಗಿ ಮಾಡಿಸ್ಕೊಳ್ಳಿ. ಇದು ಒಂಥರ ಹಳ್ಳಿ ಪ್ರತಿಭೆಗಳಿಗೆ ಒಂದು ಅವಕಾಶ ಸಿಗುತ್ತೆ. ಅವರು ಕೂಡ ತುಂಬಾ ಖುಷಿ ಖುಷಿಯಾಗಿ ಕೆಲಸವನ್ನ ನೀಟಾಗಿ ಫಿನಿಶಿಂಗ್ ಮಾಡ್ಕೊಡ್ತಾರೆ. ಮತ್ತಷ್ಟು ಈ ತರ ವಿಡಿಯೋಗಳಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಚ್ ವೈ ಕುಟುಂಬನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you, bye.